ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಒಂದು ಹಾಟೆಸ್ಟ್ ಟಾಪಿಕ್ trending ಅಲ್ಲಿರುವಂಥ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಗಾಡಿಗೆ ನೀವು petrol ಹಾಕಿಸ್ತೀರಾ? ಪೆಟ್ರೋಲಲ್ಲಿ ಈಗ ಹೊಸ ಗಾಡಿಗಳಲ್ಲಿ E10, E20 ಅಂತ ಒಂದು ಸ್ಟಿಕ್ಕರ್ನ ನೀವು petrol ಟ್ಯಾಂಕ್ ಮೇಲೆ ನೋಡ್ತಾ ಇದ್ದೀರಾ. E10, E20 ಏನದು? Ethanol ಅಥವಾ ethanol. E10 ಅನ್ನ ತಿಳ್ಕೊಬೇಕು ಅಂತಂದ್ರೆ 10% ethanol, E20 ಅಂತಂದ್ರೆ 20% ethanol. Ethanol ಹೊಸ ವಿಚಾರ ಅಲ್ಲ ನಮ್ಮ ದೇಶಕ್ಕೆ. EBP ಅಂತೇಳಿ ethanol blended petrol, ಪೆಟ್ರೋಲ್ಗೆ ethanol ನ mix ಮಾಡ್ತಾ ಇದೀವಿ ಅನ್ನೋ ಒಂದು ಪ್ರೋಗ್ರಾಮ್ನ ತರ್ತಾರೆ. ಅವತ್ತಿಗೆ ಬರೀ 5% ಇರುತ್ತೆ. ಯಾವತ್ತು? 2003ರಲ್ಲಿ. 2008ರಲ್ಲಿ 10%ಗೆ ಬರ್ತಾರೆ 5%ಇಂದ. 2018ರಲ್ಲಿ ನಿಮಗೆ ಕ್ಲೋಸ್ ಟು 20% ಬಂದ್ಬಿಡ್ತಾರೆ. ಈ ವಿಡಿಯೋನ ಎರಡು ಪಾರ್ಟ್ ಆಗಿ ನಾವು ಕ್ಯಾಟಗರೈಸ್ ಮಾಡ್ಬೋದು. ಒಂದು, ನಾನು ಇವತ್ತು ಮಾಡ್ತಾ ಇರೋದು ಓನ್ಲಿ ಪವರ್ ಪೆಟ್ರೋಲ್ಸ್. ಪ್ರತಿಯೊಂದು ಬ್ರ್ಯಾಂಡಲ್ಲೂ ತನ್ನದೇ ಆದ ಪವರ್ ಪೆಟ್ರೋಲ್ಸ್ಗಳಿದೆ. ಆ ಪೆಟ್ರೋಲ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಅದಾದಮೇಲೆ ನಿಮ್ಗೇನಾದರೂ ನಾರ್ಮಲ್ ಪೆಟ್ರೋಲಲ್ಲಿ ethanol ಕಂಟೆಂಟ್ನ ಎಷ್ಟಿದೆ ಅನ್ನೋದನ್ನು ತಿಳ್ಕೋಬೇಕು ಅಂತ ಏನಾದರೂ ಆಸಕ್ತಿ ಇದ್ದರೆ ಕಮೆಂಟಲ್ಲಿ ಬರೀರಿ, ಅದನ್ನು ಚೆಕ್ ಮಾಡ್ಕೊಳ್ಳೋಣ. ಇನ್ಯಾಕೆ ತಡ ಹಂಗಾದ್ರೆ ethanol ಯಾವ ಪೆಟ್ರೋಲಲ್ಲಿ ಎಷ್ಟಿದೆ ಅನ್ನೋದನ್ನು ತಿಳಿಸ್ತೀನಿ, ನಡೀರಿ ಹೋಗೋಣ.
ಇಲ್ಲಿ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ದು ನಿಮಗೆ ಪವರ್ ಪೆಟ್ರೋಲ್ಗಳಿದೆ. ಇಲ್ಲಿ ನೋಡಿ, ಇದು 160 ರೂಪಾಯಿ ಲೀಟ್ರಿಗೆ ಬರುವಂಥ XP 100 Indian ಆಯಿಲ್ದು. XP 100 ಅಂತಲೂ ಕರೀತಾರೆ, ಆಕ್ಟೇನ್ 100 ಅಂತಲೂ ಕರೀತಾರೆ. ಇದು BP Bharat ಪೆಟ್ರೋಲಿಯಮ್ದು ಸ್ಪೀಡ್ petrol. ಇದು 109 ರೂಪಾಯಿ, 110 ರೂಪಾಯಿ ರೇಂಜು. ಅಗೈನ್ ಇಂಡಿಯನ್ ಆಯಿಲ್ದು XP 95. ನಾನು ಹೇಳ್ತಾ ಇದ್ನಲ್ಲ, ರೆಗ್ಯುಲರ್ ಆಗಿ ನಾವು ನಮ್ಮ ಗಾಡಿಗೆ ಹಾಕ್ತಾ ಇರೋವಂಥ petrol ಇದು. HPಲಿ ಬರುವಂಥ power petrol ಆಲ್ಮೋಸ್ಟ್ ಸೇಮ್ 109 ಹತ್ತಿರ 110 ರೂಪಾಯಿನೇ. ಒಂದು ಖುಷಿ ವಿಚಾರ ಅಂತಂದರೆ ಶೆಲ್ಲಲ್ಲಿ ಪ್ರೈಸ್ ರೆಡ್ಯೂಸ್ ಮಾಡಿದ್ದಾರೆ ವಿ ಪವರ್ದು. ಇದು shell V power price reduce ಮಾಡಿ 127 ರೂಪಾಯಿನ 115 ರೂಪಾಯಿ ಮಾಡಿದ್ದಾರೆ. ಖುಷಿ ವಿಚಾರ, 50 ರೂಪಾಯಿಗೆ ಇಷ್ಟೊಂದು ಬಂದ್ಬಿಡ್ತು. ನೆಕ್ಸ್ಟ್ ನಿಮಗೆ ಇಲ್ಲಿ ನೋಡ್ತಾ ಇರೋದು ಜಿಯೋ BP. ನಾನು ಯಾಕೆ ಜಿಯೋ BPನ ಪವರ್ ಲೆಕ್ಕಾಚಾರದಲ್ಲಿ ಇಟ್ಟಿದ್ದೀನಿ ಅಂತಂದರೆ, ಜಿಯೋ BP ಅವರು ಅವ್ರ ಹತ್ರ ಪವರ್ ಅನ್ನೋದು ಯಾವುದೂ ಇಲ್ಲ. ಜಿಯೋ BP ಅವರು ಇದನ್ನೇ ಪೆಟ್ರೋಲೇ ಪ್ಯೂರ್ ಆಗಿದೆ ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ. ಸೊ ಪವರ್ ಅಂತಂದರೆ ಏನು? Purest form of a petrol ನಾವು ಹಾಕ್ತಾ ಇದ್ದೀವಿ ಅಂತ ಲೆಕ್ಕಾಚಾರ.
ಈ ಎಥೆನಾಲಿಂದ ಬೆನಿಫಿಟ್ ಏನಾಗುತ್ತೆ? ಒಂದು, ಇಂಪೋರ್ಟ್ನ ಕಡಿಮೆ ಮಾಡುತ್ತೆ. ಎರಡನೇದು, ethanol ನಮ್ಮ ಫಾರ್ಮರ್ಸಿಗೆ ಹೆಲ್ಪ್ ಮಾಡುತ್ತೆ. ಹೆಂಗೆ ಹೆಲ್ಪ್ ಮಾಡುತ್ತೆ ಅಂತಂದರೆ, ಇದು ಶುಗರ್ ಕೇನ್, ಕಾರ್ನ್, ಅದು ಇದು ಅದರಿಂದ ಬರುವಂಥ ಎಕ್ಸ್ಟ್ರಾಕ್ಟ್ ಅಲ್ವಾ, ಸೊ ಅದರಿಂದ ಫಾರ್ಮರ್ಸ್ಗೆ ಹೆಲ್ಪ್ ಆಗುತ್ತೆ. ಇನ್ನೊಂದು, ಎನ್ವೈರ್ನಮೆಂಟ್ಗೆ ಎಮಿಷನ್ ರೆಡ್ಯೂಸ್ ಆಗುತ್ತೆ. ಇದು ಪೆಟ್ರೋಲ್ಗಿನ್ನ ಸ್ವಲ್ಪ ಕ್ಲೀನ್ ಬರ್ನ್ ಆಗೋದ್ರಿಂದ ಕಾರ್ಬನ್ ಎಮಿಷನ್ಸು ಸ್ವಲ್ಪ ಕಡಿಮೆ.
ಕೆಲಸ ಮಾಡೋಣ, ಲೋಯೆಸ್ಟ್ petrol ರೇಟಿಂದ ಬರೋಣ. ಲೋಯೆಸ್ಟ್ petrol ರೇಟ್ ಇರೋದ್ರೆ ಇಲ್ಲಿ ಜಿಯೋ BP. Jio BPನ ಫಸ್ಟು ಇವಾಗ ಯೂಸ್ ಮಾಡೋಣ. ಈಗ ಹೆಂಗೆ ನಾನು ಚೆಕ್ ಮಾಡ್ತೀನಿ ಅದನ್ನು ಅಂತಂದರೆ, ನೀವಿಲ್ಲಿ ಒಂದು ಮಾರ್ಕಿಂಗ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಈ ಮಾರ್ಕಿಂಗ್ನ ನಾನು ಹೆಂಗೆ ಮಾಡಿದೆ ಅಂತಂದರೆ, ಈ 30 mlದು ಒಂದು ಇದಿತ್ತು, ಅದನ್ನು 30ಲಿ 10 ml 20 ml ಹಿಂಗೆ ಹಾಕ್ಕೊಂಡು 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 ಒಂದು petrol ಲೆವೆಲಿಗೆ ಬಂದಾಗ ಇದರಲ್ಲಿ ಮಾರ್ಕಿಂಗ್ಗಳನ್ನ ಮಾಡಿದ್ದೀನಿ. ಸೊ ಈ ಟೆಸ್ಟ್ ಯಾವ ಥರ ಇರುತ್ತೆ, ಇದರಲ್ಲಿ ನಾನು 100 mlನ ಫಿಲ್ ಮಾಡ್ತೀನಿ, 10 mlನ ನೀರು ಹಾಕ್ತೀನಿ, ಸರಿನಾ? ethanolದು ಫೀಚರ್ ಹೆಂಗಪ್ಪ ಅಂತಂದರೆ, ethanol ನೀರು ಜೊತೆ ಮಿಕ್ಸ್ ಆಗುತ್ತೆ. ನೀರು ಮತ್ತು ಆಯಿಲ್ ಎರಡನ್ನೂ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಆಯಿಲು petrol ಅಬ್ವಿಯಸ್ಲಿ ಮೇಲಿರುತ್ತೆ, ನೀರು ಕೆಳಗಡೆ ಇರುತ್ತೆ. ಆ ethanol ಕೂಡ ನೀರು ಜೊತೆ ಮಿಕ್ಸ್ ಆಗಿ ಕೆಳಗಡೆ ಸೆಟಲ್ ಆಗುತ್ತೆ. ನೀರು ಪರ್ಸೆಂಟೇಜ್ ನಾವು ಹಾಕಿರೋದಕ್ಕಿಂತ ರೈಸ್ ಆದರೆ ಅದು ethanol ಆ್ಯಡ್ ಆಗಿದೆ ಅಂತ ಹೇಳಿ ಅಲ್ಲಿ ನಾವು ಪರ್ಸೆಂಟೇಜ್ನ ಕ್ಯಾಲ್ಕುಲೇಟ್ ಮಾಡ್ತಾ ಬರೋಣ. ಇನ್ನೂ ಒಂದು ಅಬ್ಸರ್ವ್ ಮಾಡಿದ್ರೆ ನೀವು ಒಂದೊಂದು ಪೆಟ್ರೋಲ್ದು ಒಂದೊಂದು ಕಲರ್ ನೋಡ್ತಾ ಇದ್ದೀರಾ ಇಲ್ಲಿ. ಇದು ಆಲ್ಮೋಸ್ಟ್ ಆಕ್ಟೇನ್ 100 ಅಲ್ವಾ, ಇದು ಸ್ವಲ್ಪ ಡಾರ್ಕ್ ಬರುತ್ತೆ ಎಲ್ಲ ಅದಕ್ಕಿಂತ ಕಂಪೇರಬಲಿ.
ಪಾಸಿಟಿವ್ ಇದ್ರೆ ನೆಗೆಟಿವ್ ಇರಲೇಬೇಕಲ್ಲ. ethanol ಹಾಕೋದ್ರಿಂದ ಏನಾಗುತ್ತೆ, ನಮ್ಮ ಹಳೆ ಗಾಡಿಗಳಿಗೆ, ethanol ಕಂಪ್ಲೇಂಟ್ ಇಲ್ಲದೇ ಇರೋ ಅಂಥ ಗಾಡಿಗಳಿಗೆ ಒಂದು ಟ್ಯಾಂಕ್ ರಸ್ಟಿಂಗ್ ಬರ್ಬೋದು. ಹಳೆ ಗಾಡಿಗಳಿಗೆ ನಾನು ಹೇಳ್ತಿರೋದು ಟ್ಯಾಂಕ್ ರಸ್ಟಿಂಗ್ ಬರ್ಬೋದು. ಎರಡನೇದು ನಿಮಗೆ ಟ್ಯಾಂಕ್ ಸೀಲ್ ರಬ್ಬರ್ಗಳು, ಅದರದ್ದು ಹೋಸ್ ಪೈಪ್ಗಳು ಇದು ಡ್ಯಾಮೇಜ್ ಆಗ್ಬೋದು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದೊಂಥರ ಸ್ಲೋ ಕಿಲ್ಲಿಂಗ್ ಪ್ರೋಸೆಸ್ ಇದ್ದಂಗೆ. ಇದು ಸಡನ್ನಾಗಿ ಆಗಿ ಅದರಿಂದ ಎಫೆಕ್ಟ್ ತಗೊಂಡಿರೋರು ಯಾರು ಸದ್ಯಕ್ಕೆ ನೋಡಿಲ್ಲ. ಶುರು ಆಗ್ತಾ ಆಗ್ತಾ ಒಂಥರ ಸ್ಲೋ ಪಾಯ್ಸನ್, ಈ ಎಣ್ಣೆ ಸಿಗರೇಟ್ ಹೆಂಗಿರುತ್ತಲ್ಲ, ಸೊ ಈ ಥರ ಸ್ಲೋ ಪಾಯ್ಸನ್ ಥರ ಅದು ವರ್ಕ್ ಆಗುತ್ತೆ. ಕೊನೆಗೆ ಒಂದಿನ ಸರಿಯಾಗಿ ಹೊಡೆಯುತ್ತೆ.
ಇದಕ್ಕೀಗ 10 ml ನೀರನ್ನ ಹಾಕೋಬೇಕು. ನಾನು ಫಸ್ಟ್ ಡೈರೆಕ್ಟಾಗಿ ಹಾಕೋಕ್ಕೆ ಹೋಗಲ್ಲ, ಇದಕ್ಕೆ 10 ml ಹಾಕ್ಕೊತೀನಿ, ಈಸಿ. ಸ್ವಲ್ಪ ಜಾಸ್ತಿ ಆಗೋಯ್ತಲ್ಲ. 10 ml ಇದೆ. ಸೊ 10 ml ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಓಕೆ, ಇದಕ್ಕೆ 90 ml Jio BP petrol ಹಾಕಿದ್ರೆ ಅದು ಟೋಟಲ್ 100 ml ಆಗುತ್ತೆ. ನೀರು ಕೆಳಗಡೆ ಸೆಟಲ್ ಆಗಿದೆಯಾ, petrol ಮೇಲ್ಗಡೆ ಇದೆಯಾ? ನೆಕ್ಸ್ಟ್ ಪ್ರೋಸೆಸ್ ಬಂದು ಇದನ್ನು ಚೆನ್ನಾಗಿ ಅಳ್ಳಾಡಿಸಿ ಒಂದು ಅರ್ಧ ಗಂಟೆ ಇಡೋಣ. ಅರ್ಧ ಗಂಟೆ ಇಟ್ಮೇಲೆ ಎಲ್ಲ ಸೆಟಲ್ ಆಗುತ್ತೆ. ಸೆಟಲ್ ಆದಮೇಲೆ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಸೊ ಏನೋ 10 ml ಹಾಕಿದ್ವಿ ನೀರನ್ನ, ಈ 90 ml petrol ಹಾಕಿದ್ವಿ. ಈಗ ನೋಡಿದ್ರೆ ನೀವು ಕೆಳಗಡೆ ಸೆಟಲ್ ಆಗಿರೋ ಲೆಕ್ಕಾಚಾರ ನೋಡಿದ್ರೆ 100 petrol ಇಲ್ಲಿ ನೋಡ್ತಾ ಇದ್ದೀರಾ, ಆಲ್ಮೋಸ್ಟ್ 25% ಅಂದರೆ ethanol ವಾಟರ್ ಜೊತೆ ಮಿಕ್ಸ್ ಆಗಿದೆ. 25 ಅಂತಂದರೆ 15% ನಿಮಗೆ ಜಿಯೋ BPಲಿ ethanol ಇರೋದು. ಸೊ 15% ಅಂತ ನಾನು ಈಗ ಮಾರ್ಕರಲ್ಲಿ ಬರೆದೆ. ಇದು ನಾರ್ಮಲ್ petrol ಅಂದರೆ ನಾರ್ಮಲ್ petrol ಒಂದು 2 ರೂಪಾಯಿ, 1 ರೂಪಾಯಿ 2 ರೂಪಾಯಿ ಜಾಸ್ತಿ ಇರ್ತದೆ. ಸೊ ಅತಿ ಕಡಿಮೆ petrol ಇವತ್ತಿನದ್ರಲ್ಲಿ ನಮ್ಮದು ಇದಾಗಿತ್ತು. ನೆಕ್ಸ್ಟು ನಾನು ತಗೊತಾ ಇರೋದು BP speed, Bharat ಪೆಟ್ರೋಲಿಯಂನ ಸ್ಪೀಡ್ petrol 109 ರೂಪಾಯಿ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅದೇ ಜಿಯೋ BP ಪೆಟ್ರೋಲ್ನ ಸ್ವಲ್ಪ petrol ಹಾಕಿ ರಿನ್ಸ್ ಮಾಡೋಣ. 10 ml ನೀರನ್ನ ಈಗ ಇದರೊಳಗೆ ಹಾಕೋಣ. ಭಾರತ್ ಪೆಟ್ರೋಲಿಯಂನ ಸ್ಪೀಡ್ ಹಾಕ್ತಾಯಿದ್ದೀವಿ ಈಗ. ಇವಾಗ ನೆಕ್ಸ್ಟ್ ಪ್ರೋಸೆಸ್ಸು ಮಾಮೂಲಿ ಶೇಕ್ ಮಾಡೋ ಪ್ರೋಸೆಸ್. ಸ್ವಲ್ಪ ಹೊತ್ತಾಗಿದೆ. ನನಗಂತೂ ಈ ರಿಸಲ್ಟು ಭಯಾನಕ ಶಾಕಿಂಗ್ ಅನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ ಅಂತಂದರೆ, ಭಾರತ್ ಪೆಟ್ರೋಲಿಯಂ ಮೇಲೆ ಅಷ್ಟು ಕಾನ್ಫಿಡೆನ್ಸೇ ಇರಲಿಲ್ಲ. ಆಲ್ಮೋಸ್ಟು 6ಗಿದೆ, 16 ಅಂತ ಹೇಳ್ಬೋದು. 10 ಆಲ್ರೆಡಿ ನೀರು ಹಾಕಿದ್ವಿ. 6%, ವಾವ್, 6% ಗುರು, BP 6% ethanol ಇದರಲ್ಲಿ. ನೆಕ್ಸ್ಟು ಇದೇ ಪ್ರೈಸ್ ರೇಂಜಲ್ಲಿ ಬರುವಂಥ HP ಎತ್ಕೊಳ್ಳೋಣ ಅಲ್ವಾ. ಸೊ 10 ml ಆಯಿತು. 10 mlಗೆ HP power petrol almost exactly 100 HP power. So next procedure ನಿಮಗೆ ಗೊತ್ತೇ ಇದೆಯಲ್ಲ. ಸೊ ಆಲ್ಮೋಸ್ಟ್ 15% HP ಪವರಲ್ಲಿ ಕೂಡ ಏನು ಯೂಸು? 109 ರೂಪಾಯಿ ಕೊಟ್ಟು 15% ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟು ನಾವು ಹಾಕೋ ಪೆಟ್ರೋಲಪ್ಪ, ಬೂಸಾಗೆ ಮತ್ತು ಹಾರ್ಲಿಗೆ ಹಾಕ್ತಾ ಇದ್ದಿದ್ದಂಥ ಇಂಡಿಯನ್ ಆಯಿಲ್ನ XP 95 petrol ಈಗ. ಈಗ full shake. So Indian Oil XP 95 ಕೂಡ ತುಂಬ ಹೋಪ್ಸ್ ಇತ್ತು ಕಡಿಮೆ ಬರುತ್ತೆ ಅಂತ. ನೋಡಿ, 15%, ಕೆಲವರು 20% ಅಂತ ಹೇಳಿದ್ರು, ಅಷ್ಟಿಲ್ಲ ಆ್ಯಕ್ಚುಲಿ. 100. ಇನ್ನು ಮಿಕ್ಕಿರೋದು ಶೆಲ್ ವಿ ಪವರ್, ಇದು ಎರಡು ಮಿಕ್ಕಿದೆ. ಏನೇನು ರಿಸಲ್ಟ್ ಕೊಡುತ್ತೋ ನೋಡವ. ದೇವ್ರೇ, 160 ರೂಪಾಯಿ ಲೀಟ್ರ್ ಗುರು ಇದು. ಸದ್ಯಕ್ಕೆ ಇದು ಹಾಕಲ್ಲ ಈಗ. 160 ರೂಪಾಯಿ ಲೀಟ್ರು ಅಂತ ಹೇಳಿದ್ದಕ್ಕೆ ಕೊನೆಗಿಡ್ತೀನಿ. ಶೆಲ್ಗೆ ಹೋಗೋಣ. 160 ರೂಪಾಯಿಂದ ಯಾಕೆ ಈಗಲೇ ತೋರಿಸ್ಲಿ, ಸ್ವಲ್ಪ ವೆಯ್ಟ್ ಮಾಡಿ ನೀವು. ಶೆಲ್ಗೆ ಹೋಗ್ಬಿಟ್ಟು ಶೆಲ್ ಹಾಕೋಣ ಈಗ. ಶೆಲ್ ವಿ ಪವರ್ 115 ರೂಪಾಯಿ. ಶೆಲ್ ವಿ ಪವರ್ ತುಂಬ ಜನ ನೀವು shell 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 ಅಂತೀರಲ್ವಾ? ನೋಡೋಣ ಬನ್ನಿ ಮಗನ ಶೆಲ್ಲಲ್ಲಿ ಏನಿದೆ ಕತೆ ಅಂತ. ನೋಡಿದ್ರೇನಪ್ಪ ನಿಮ್ಮದು ಶೆಲ್ ವಿ ಪವರು ವಿ ಪವರಲ್ಲಿ ಮಿಕ್ಸಿಂಗು ನೋಡ್ಕೊಳ್ಳಿ ನೀವೇ. 115 ರೂಪಾಯಿ ಗುರು, 127 ಕೊಟ್ಟು ಹಾಕಿಸ್ತಾ ಇದ್ವಿ. ಈಗ ನಾವು ಶೆಲ್ನು ನಂಬಂಗಿಲ್ವಲ್ಲ ethanol ಮಿಕ್ಸಲ್ಲಿ. 15% Shell V power full super clean ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ನಾವೀಗ ಹಾಕ ಕೊಟ್ಟಿರೋದು ಒಂದು ಸೂಪರ್ ಎಕ್ಸ್ಪೆನ್ಸಿವ್ petrol ಆದಂಥ ಇಂಡಿಯನ್ ಆಯಿಲ್ನ XP 100. S, 1000 petrol ಇದು ಪ್ಯೂರೆಸ್ಟ್ ಫಾರ್ಮ್ ಅಂತ ಕರೆಯೋಂಥ petrol. ಅಳ್ಳಾಡ್ಸು ಅಳ್ಳಾಡ್ಸು ಅಳ್ಳಾಡ್ಸು. ತುಂಬ ಹೋಪ್ಸ್ ಇದೆ. 160 ರೂಪಾಯಿ, no disappointment please. Shell V power 15, HP 95 15%. HPಯ power petrol ಇದು, HP power petrol ಇದು. ಇದು XP 95 ಸಾರಿ. ಇದು ಜಿಯೋ BPಯ 15%. ಇದು BP speed, Bharat ಪೆಟ್ರೋಲಿಯಂನ speed petrol at 6%. Congratulations, shocking result ಸಿಕ್ಕಾಗಿದೆ ನಿಮಗೆ. XP 100 is the purest form of petrol, 100% petrol, no ethanol mixing. ಇಲ್ಲಿ ನೋಡ್ತಾ ಇದ್ದೀರಾ, 10%ಅಲ್ಲೇ ವಾಟರ್ ಅಲ್ಲೇ ಇದೆ, ಮೇಲೂ ಇಲ್ಲ ಕೆಳಗೂ ಇಲ್ಲ. ಇಲ್ಲಿ ನೋಡಿ, ಈಗ ಇದೆಲ್ಲ ಆದಮೇಲೆ ಈ 6% ಕೊಟ್ಟಿದೆಯಲ್ಲ, ಇದನ್ನು ನಾನು ಮತ್ತೆ ಟೆಸ್ಟ್ ಮಾಡ್ತೀನಿ. 10 ml ಹಾಕ್ತಾಯಿದ್ದೀವಿ. BP, come on BP. Next ಇದೇನಾದರೂ ನೀನು 6% ಬಾ, ನಿನ್ನೆ ಹಾಕ್ಸೋದು ನಾನು. ಓಕೆ, we are ನಾವು 100%. ಏನೋ ethanol ಎಲ್ಲ ಕೆಳಗೆ ಬಂದ್ಬಿಡ್ಬೇಕು. ದಯವಿಟ್ಟು 6% ವಾಪಸ್ ಬಾ, ನನ್ನ ಕೈಲಿ XP 100ನ ಹಾಕ್ಸೋಕ್ಕಾಗಲ್ಲ. ದಯವಿಟ್ಟು 6% please. No need to wait, ಜಾಸ್ತಿ ವೆಯ್ಟ್ ಮಾಡೋ ಅಷ್ಟು ಅವಶ್ಯಕತೆ ಇಲ್ಲ. ಪ್ರೈಸಲ್ಲಿ ಹೋಗ್ತೀನಿ ಅಂತಂದರೆ, ಪ್ಯೂರೆಸ್ಟ್ ಫಾರ್ಮಲ್ಲಿ ಹೋಗ್ತೀನಿ ಅಂತಂದರೆ XP 100 win ಆಗುತ್ತೆ. ಪ್ರೈಸಲ್ಲಿ ಹೋಗ್ತೀನಿ ಅಂತಂದರೆ this is a clear winner guys, clear winner. 6% ಇದೆ ಗುರು. ಇಷ್ಟಕ್ಕೆ ಮುಗಿಲಿಲ್ಲ, ನಾರ್ಮಲ್ ಇಂಡಿಯನ್ petrol ತಂದಿದ್ದೆ ನಾನು. ಸೊ ಅದನ್ನು ಚೆಕ್ ಮಾಡೋಣ ಈಗ. ಓಕೆ, ಸೊ 10 ml water ಆಗಿದೆ, 100 ml petrol, normal Indian Oil petrol ಇದು.
ನೋಡ್ತಾ ಇದ್ದೀರಾ ಆಲ್ರೆಡಿ 15%, ಇದು ಕೂಡ 25%ಅಲ್ಲಿದೆ. ಸೊ 15% ಇಲ್ಲಿ ಯಾವುದು XP 95, ಇದು ನಾರ್ಮಲ್ petrol. ಎರಡು ಸೇಮ್ petrol ಬಂಗಿದೆ, ಎರಡು ಕಲರ್ ಡಿಫ್ರೆನ್ಸ್ ಏನೂ ಇಲ್ಲ. ಇದು ಸ್ವಲ್ಪ ಬಾಟ್ಲು ಹೊಸದಿದೆ ಅಷ್ಟೇ. ಸೊ ಎರಡು ಏನು ಕಲರ್ ಡಿಫ್ರೆನ್ಸ್ ಇಲ್ಲ. ನನ್ನ ಪ್ರಕಾರ ಐದರ್ petrol ಬಂಕ್ನವರು ಎರಡಕ್ಕೂ ಒಂದನ್ನೇ ಫಿಲ್ ಮಾಡಿ ಏನಾದರೂ ಪ್ರಾಬ್ಲಮ್ ಮಾಡ್ತಾ ಇರಬೇಕು. ಎರಡು ಒಂದೇ petrol ಬಂಕ್ದಿದು, ಇಲ್ಲ ಅಂತಂದರೆ ಎರಡರಲ್ಲೂ ಸೇಮ್ ಮಿಕ್ಸ್ಚರ್ನ ಬಳಸ್ತಾ ಇರ್ಬೋದು. ಸೇಮ್ ಮಿಕ್ಸ್ಚರ್ ಬಳಸಿದ್ರೆ ಸೇಮ್ ಎಲ್ಲ petrol, ಇಲ್ಲಿ ಡಿಫ್ರೆನ್ಸ್ ಇದೆ ನಿಮ್ಮದು, ಎರಡರಲ್ಲೂ ಡಿಫ್ರೆನ್ಸ್ ಇಲ್ಲ. ಸೊ ಇದೆರಡರಲ್ಲಿ ಯಾವ್ದು ಹಾಕ್ಸ್ಕೋಬೇಕು ಅಂತಾರೆ ಇದನ್ನೇ ಹಾಕ್ಸ್ಕೊಳ್ಳಿ, 15% ಬರ್ತೈತೆ. ಓಕೆ, ಇದು XP 100 Indian ಆಯಿಲ್ದು. ಯಾಕಿದು ವಿನ್ನರ್ ಅಂತ ನಾನು ಹೇಳ್ತೀನಿ ಅಂತಂದರೆ, ಒಂದು ಚೂರು ಮಿಕ್ಸಿಂಗ್ ಇಲ್ಲ, ಬಟ್ 160 ರೂಪಾಯಿ. ಇದು ಅಲ್ಲಿ ಆ ಫಸ್ಟ್ ಪ್ಲೇಸ್ನ ತಗೊಳ್ಳಲ್ಲ. BP speed petrol, Bharat ಪೆಟ್ರೋಲಿಯಂನ speed petrol ಇದು. ಇದು ಎರಡು ಸತಿ ಟೆಸ್ಟ್ ಮಾಡಿದ್ರು, ನನಗೇನೆ ಶಾಕಿಂಗ್ ಇದು. ಭಾರತ್ ಪೆಟ್ರೋಲಿಯಂನ ಅಷ್ಟಾಗಿ ಜನ ಸ್ವಲ್ಪ ಪ್ರಿಫರ್ ಮಾಡೋದಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಸೊ ಭಾರತ್ ಪೆಟ್ರೋಲಿಯಂದು 6% ಸ್ಪೀಡಲ್ಲಿ ಅದು 109 ರೂಪಾಯಿ. ನಾರ್ಮಲ್ XP 95 petrol ಏನಿದೆ ಅದೇ ಪ್ರೈಸು. ಸೊ XP 95 ಮೇಲೆ ಬೇಜಾರಾಗೋಯ್ತು, ಶೆಲ್ ವಿ ಪವರ್ ಮೇಲೆ ಬೇಜಾರಾಗೋಯ್ತು. ಸೊ this is better ನನ್ನ ಪ್ರಕಾರ. ಇನ್ಮೇಲಿಂದ ಬೂಸಾಗೆ ನಾವು BP ಪೆಟ್ರೋಲ್ನೇ ಹಾಕೋಣ, 6%ಅಲ್ಲಿದೆ. ಖುಷಿ ಆಯಿತು ಗುರು, ಯಾಕಂತಂದರೆ ಈ ಒಂದು ವಿಡಿಯೋ ನನಗೂ ಖಂಡಿತವಾಗ್ಲೂ ಬೇಕಾಗಿತ್ತು. ತುಂಬ ಜನ ಮೆಸೇಜ್ ಹಾಕಿದ್ರು, ತುಂಬ ಜನ ಕೇಳಿದ್ರು, ಡಿಫ್ರೆನ್ಸ್ ಹೇಳಿ, ಡಿಫ್ರೆನ್ಸ್ ಹೇಳಿ, ಯಾವ್ದು ಹಾಕ್ಸ್ಬೇಕು ಗೊತ್ತಾಗ್ತಾ ಇಲ್ಲ ಅಂತೆಲ್ಲ ಕೇಳಿದ್ರು. ಸೊ ಹೊಸ ಗಾಡಿಗಳಿಗೆ ನೀವು 15% ಎಲ್ಲನೂ ನೀವು ಯಾವುದಾದ್ರೂ ಹಾಕ್ಸಿ, ನಾರ್ಮಲ್ petrol ಹಾಕ್ಸಿ, ಹೊಸ ಗಾಡಿಗೆ ಬೇರೆ ಯಾವುದನ್ನು ಹಾಕ್ಸೋಕೆ ಹೋಗಬೇಡಿ, 15% ಇದೆ. ಸೊ don't worry, E20 ಇರೋದಕ್ಕೆಲ್ಲ ನೀವು 15% ಇರೋದನ್ನು ಆದಷ್ಟು ಕಡಿಮೆ. ಈಗ ಇಂಡಿಯನ್ ಆಯಿಲ್ದು ನಾರ್ಮಲ್ petrol ಹಾಕೋಬೋದು.
ಆಮೇಲೆ ಮೇಯ್ನು ಒಂದು ವಿಚಾರ, ethanol import ಕಡಿಮೆ ಆಯಿತು ಸರಿ, ಬಟ್ petrol ಪ್ರೈಸ್ ಯಾಕೆ ಅಷ್ಟೇ ಇದೆ? ಇವಾಗ ನೀವೇ ethanol ನ ಮಿಕ್ಸ್ ಮಾಡ್ತಾ ಇದ್ದೀರಾ, ಪ್ರೈಸನ್ನು ಮತ್ತೆ ಜಾಸ್ತಿ ಹೇಳ್ತಾ ಇದ್ದೀರಾ, ನನಗೆ ಅರ್ಥ ಆಗ್ತಾ ಇಲ್ಲ ಗುರು. ಇವತ್ತಿನ ethanol ಪ್ರೈಸ್ ಬಂದು ಆಲ್ಮೋಸ್ಟ್ ನಿಮಗೆ ಒಂದು GST GST ಅಂತೆಲ್ಲ ಆ್ಯಡ್ ಮಾಡಿದ್ರೆ ಪರ್ ಲೀಟರ್ ಒಂದು 57ರಿಂದ 60 ರೂಪಾಯಿ, which is almost ಅರ್ಧ ಪ್ರೈಸು ನಮ್ಮ ಇವತ್ತಿನ petrol ರೇಟ್ಗೆ. ನಮ್ಮ ದೇಶದ ಮೆಂಟಾಲಿಟಿ ಹೇಗಿದೆ ಅಂತಂದರೆ, ಮೈಲೇಜ್ ಜಾಸ್ತಿ ಬರಲಿ, ಮೈಲೇಜ್ ಜಾಸ್ತಿ ಬರಲಿ ಅನ್ನೋದು ಎಕ್ಸ್ಪೆಕ್ಟೇಷನ್ ಇದೆ. ನೀವು ಕೊಡ್ತಾ ಇರೋ ethanol ಇಂದ ಗಾಡಿ ಮೈಲೇಜ್ಗಳೇ ಬರ್ತಾ ಇಲ್ಲ, ಮೈಲೇಜ್ ಡ್ರಾಪ್ ಇದೆ, ಪವರ್ ಡ್ರಾಪ್ ಇದೆ, ಪವರ್ ಡ್ರಾಪ್ ಜೊತೆ ಮೈಲೇಜ್ ಕೂಡ ಡ್ರಾಪ್ ಆಗ್ತಾ ಇದೆ. ನೀವು ಮಾಡ್ತಿರೋದ್ರಿಂದ ಗೌರ್ಮೆಂಟಿಗೆ ಲಾಭ ಆಗ್ತಾ ಇದೆಯಾ ಹೊರತು ಇಲ್ಲಿ ಮಿಡಲ್ ಕ್ಲಾಸ್ ಮನುಷ್ಯ ಒಬ್ಬ ಡೈಲಿ petrol ಹಾಕೊಂಡು ಗಾಡೀಲಿ ಓಡಾಡಬೇಕು ಅನ್ನೋನಿಗೆ ಯಾವ ಕಡೆಯಿಂದನೂ ಬೆನಿಫಿಟ್ ಆಗ್ತಾ ಇಲ್ಲ. ಇದಕ್ಕೇನು ಮಾಡ್ತಾರೋ, ಇದೇನು ಕತೆನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸದ್ಯಕ್ಕೆ ಈ ವಿಡಿಯೋನ ಇಷ್ಟು ವಿಚಾರಗಳನ್ನ ನಿಮಗೆ ತಿಳಿಸಿ ನನ್ನ ಕೈಲಾದಷ್ಟು ಎಕ್ಸ್ಪೆರಿಮೆಂಟ್ ಮಾಡಿ ನಿಮಗೆ ತೋರಿಸಿದ್ದೀನಿ. ಸೊ ನೆಕ್ಸ್ಟು ನಿಮ್ಗೇನಾದರೂ ನಾರ್ಮಲ್ ಪೆಟ್ರೋಲಲ್ಲಿ ಎಷ್ಟು ethanol ಇರ್ಬೋದು ಅಂತ ನೀವೇನಾದರೂ ಕೇಳೋದಾದರೆ ಅದ್ರದ್ದೊಂದು ನೆಕ್ಸ್ಟ್ ಪಾರ್ಟ್ನ ನಾವು ಎತ್ಕೊಂಬರೋಣ. ಸೊ ಅಲ್ಲಿವರೆಗೂ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ, ಆದಷ್ಟು ಬೇಗ ಸಿಕ್ಬಿಡ್ತೀವಿ.